ನಮಸ್ಕಾರ. ಏನು ಇವತ್ತು ಮುದಗಿರಿ ಮತ್ತು ಗಡ್ಡೂರು ಪಂಚಾಯಿತಿ ಮುದಗಿರಿ ಗ್ರಾಮದಲ್ಲಿ 35ನೇ ವರ್ಷದ ಕಾವಡಿ ಮಹೋತ್ಸವಕ್ಕೆ ಪೂಜೆ ಕಾರ್ಯಕ್ರಮಕ್ಕೆ ಮೊನ್ನೆ ಶುಕ್ರವಾರ ಅದ್ದೂರಾಗಿ ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ರು. ಸ್ವಲ್ಪ ಮಳೆಯಿಂದ ಸ್ವಲ್ಪ ಬರುವಂಥ ನಾಯಕರು, ಮುಖಂಡರು ಮತ್ತು ನಮ್ಮ ಶಾಸಕರು ಸಮೃದ್ಧಿ ಮಂಜನವರು ಬರಬೇಕಾಗಿತ್ತು ಮತ್ತು ಎಲ್ಲ ಮುಖಂಡರು ಬರಬೇಕಾಗಿತ್ತು. ಅದು ಮಳೆಯಿಂದ ಬರೋಕ್ಕಾಗಲಿಲ್ಲ. ಅದಕ್ಕೆ ನಿನ್ನೇನು ಸಹ ಕಾವಡಿ ಪೂಜೆ ಕಾರ್ಯಕ್ರಮ ಇತ್ತು. ದೇವರ ಹತ್ರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಕಾವಡಿ ಸುಮಾರು 150ರಿಂದ 200 ಕಾವಡಿ, 150 200 ಕಾವಡಿಯನ್ನು ಇಲ್ಲಿಂದ ಒಂದು ಆ ದೇವರ ಹರಕೆ ಇಟ್ಕೊಂಡು ಆ ದೇವ್ರ ದರ್ಶನಕ್ಕೆ ಹೋಗ್ತಾ ಇರ್ಬೇಕಾಗಿತ್ತೆ. ಅದಕ್ಕೆ ಮೊನ್ನೆ ಮಳೆ ಇದ್ದಕ್ಕ ಬರೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ನಮ್ಮ ಮುದಗಿರಿ ಗ್ರಾಮಸ್ಥರು, ಅಣ್ಣ ನೀವು ಬರಲೇಬೇಕು, ನೀವು ಬಂದು ಒಂದು ಪೂಜೆ ದೇವರ ಹತ್ರ ಆಶೀರ್ವಾದ ಪಡ್ಕೋಬೇಕು ಅಂತೇಳಿ ಹೇಳಿದಾಗ, ದೇವರ ಆಶೀರ್ವಾದ ಪಡ್ಕೊಳ್ಳೋಕ್ಕೆ, ನಿಮ್ಮ ಒಂದು ಆಶೀರ್ವಾದ ಪಡ್ಕೊಳ್ಳೋಕ್ಕೆ ಯಾವತ್ತೂ ನಾನು ಸದಾ ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತೇಳಿ ಬಂದು ಇವತ್ತು ಆ ದೇವರ ಹತ್ರ ದರ್ಶನ ಮಾಡಿಕೊಂಡು ಇವರೆಲ್ಲರ ಆಶೀರ್ವಾದ ಪಡ್ಕೊಂಡು ಇವತ್ತು ಆ ಪೂಜೆ ಅಲ್ಲಿ ಅದ್ಧೂರಿಯಾಗಿ ಈ ಒಂದು ಕಾವಡಿ ಮಹೋತ್ಸವವನ್ನು ಮಾಡಿದ್ದಾರೆ. ಅದೇ ರೀತಿ ಎಲ್ಲ ಗ್ರಾಮಸ್ಥರು ಒಂದಾಗಿ ಒಂದಾಗಿ ಒಂದು ಕಾವಡಿಯನ್ನ ನಮ್ಮ ತಾಲೂಕಲ್ಲೇ ನಮ್ಮ ರನ್ನಾಗಿ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ತಾಲೂಕಲ್ಲೇ ಒಗ್ಗಟ್ಟು ಒಂದು ಎಲ್ಲರೂ ಸೇರಿ ಎಲ್ಲ ಮನೆಯಲ್ಲಿ ಮನೆ ಮನೆಗೆ ಒಂದು ಕಾವಡಿಯನ್ನು ಎತ್ತಿ ದೇವರು ಆಶೀರ್ವಾದ ಇರಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು. ಯಾಕಂದ್ರೆ ಇಲ್ಲಿ ಕಾರ್ಮಿಕರಿದ್ದಾರೆ, ಅವ್ರಿಗೆಲ್ಲರೂ ಚೆನ್ನಾಗಿರ್ಬೇಕು, ರೈತರಿದ್ದಾರೆ, ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಮನೆ ಮನೆಯಲ್ಲಿ ಕಾವಡಿ ಎತ್ತಿ ತಾಲೂಕಂತ ಎಲ್ಲರೂ ಚೆನ್ನಾಗಿರ್ಬೇಕಂತೇಳಿ ಇವತ್ತು ಆ ದೇವರ ದರ್ಶನ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಕಾವಡಿ ಎತ್ಕೊಂಡು ಹೋಗಿ ಹರಕೆಯನ್ನ ಹರ್ಸ್ಕೊಂಡು ಬರ್ತಾ ಇರೋಂಥ ಒಂದು ಒಂದು ಮುದಗಿರಿ ಗ್ರಾಮದಲ್ಲಿ ವರ್ಷ ವರ್ಷನ ಇವತ್ತು ಕಾವಡಿ ಎಷ್ಟಾಗ್ತಾ ಇದೆ. ಒಂದೊಂದು ಪ್ರತಿ ವರ್ಷನೂ 100, 150, 200, 250 ಆ ಥರ ಹೋಗ್ತಾ ಇದೆ. ಆ ಥರ ದೇವರು ಇವ್ರಿಗೆ ಒಳ್ಳೇದೇ ಇದೆ. ಇವತ್ತು ಅವ್ರು ಅನ್ಕೊಂಡಂತೆ ದೇವಸ್ಥಾನ ಆಗಲಿ, ಒಂದು ಅಂಬೇಡ್ಕರ್ ಒಂದು ಸ್ಟ್ಯಾಚು ಆಗಲಿ, ಒಂದು ದೇವಸ್ಥಾನ ರೋಡ್ ಆಗಲಿ, ಒಂದು ಮನೆ ಆಗಲಿ, ಎಲ್ಲದಕ್ಕೂ ಅವ್ರಿಗೆ ಸ್ಪಂದಿಸಿ ಒಳ್ಳೇದಾಗ್ತಾ ಇದೆ. ಇಂಥ ಒಳ್ಳೆಯ ಕೆಲಸಗಳಾಗಬೇಕು ಮತ್ತು ಸರ್ಕಾರದಿಂದ ಆಗಬೇಕು ಮತ್ತು ನಮ್ಮ ಶಾಸಕರು MLA ಸಮೃದ್ಧಿ ಮಂಜಣ್ಣ ಅವ್ರ ಕಡೆಯಿಂದನೂ ಇವ್ರಿಗೆ ಒಳ್ಳೆಯ ಒಂದು ಕೆಲಸಗಳಾಗಬೇಕು. ಅದೇ ರೀತಿ ನಮ್ಮನ್ನೂ ಬಂದು ಸಹ ಯಾವುದೋ ಒಂದು ಕಾರ್ಯಕ್ರಮ ಕರೆದನ್ನು ಬರ್ತಾ ಇದ್ದೀವಿ. ನಾನು ನಿಮ್ಮ ಜೊತೆಯಲ್ಲಿ ಇವತ್ತು ಹೇಳ್ತಾ ಇದ್ದೀನಿ, ನಿಮ್ಮ ಜೊತೆಯಲ್ಲಿ ಯಾವುದೇ ಒಂದು ಪೂಜಾ ಕಾರ್ಯಕ್ರಮ ಆಗಲಿ, ಮದುವೆ ಕಾರ್ಯಕ್ರಮ ಆಗಲಿ, ಹಬ್ಬ ಕಾರ್ಯಕ್ರಮ ಆಗಲಿ, ನಿಮ್ಮ ಊರಿನ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ನಿಮ್ಮ ಜೊತೆಯಲ್ಲಿದ್ದು ನಿಮ್ಮ ಅಣ್ಣ ತಮ್ಮಂದ್ರ ಮನೆ ಜೊತೆಯಲ್ಲೂ ನಾನು ಯಾವತ್ತೂ ಇರ್ತೀನಿ. ನೀವು ಏನು ಕೇಳಿದ್ರೆ ಅದಕ್ಕೆ ನಾನು ನಿಮ್ಮ ಜೊತೆಯಲ್ಲಿದ್ದು ನನ್ನ ಕೈಯಲ್ಲಾದಷ್ಟು ಸಹಾಯ ಮಾಡ್ಕೊಂಡು ಹೋಗ್ತೀನಿ. ಯಾಕಂದ್ರೆ ಇದು ನನ್ನ ಸ್ವಂತ ಊರು, ಇದು ನನ್ನ ಸ್ವಂತ ಊರು. ಇದು ನಾನು ಬರಬೇಕಂದ್ರೆ ಈ ಊರಲ್ಲಿ ಹೋಗ್ಬೇಕು, ಹೋಗ್ಬೇಕಂದ್ರೆ ಈ ಊರಲ್ಲಿ ಬೇಕು. ನಾನು ಚಿಕ್ಕವನಿಂದಾನು 1 ವರ್ಷ ಮಗನು ಕೂಡ ಇಲ್ಲಿಂದ ಹೋಗ್ಬೇಕು, ಇಲ್ಲಿಂದ ಬರಬೇಕು. ಇವತ್ತು ನನ್ನ ಸ್ವಂತೂರು ಎಲ್ಲ ಮಕ್ಕಳು, ಎಲ್ಲ ಹುಡುಗರು, ಎಲ್ಲ ಯುವಕರು ನನ್ಗೆ ಗೊತ್ತಿರೋರು, ಎಲ್ಲರೂ ಗೊತ್ತಿರೋರೆ. ಇವತ್ತು ನನ್ನ ಹೆಸರೇ ಕರೆಯೋಷ್ಟಂತೂ ಇದೆ. ಅವತ್ತು ಅಷ್ಟು ಹುಡುಗರು, ಯುವಕರು ನೀವೆಲ್ಲರೂ ಒಗ್ಗಟ್ಟಾಗಿ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದೀರಿ, ಒಳ್ಳೆ ಪೂಜೆ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಿ. ನಿಜವಾಗ್ಲೂ ನಮ್ಗೆ ಖುಷಿ ಆಗುತ್ತೆ. ಇವತ್ತು ನಾನು ಹೇಳಿದಾಗ ಮುಳಬಾಗಿಲು ತಾಲೂಕಲ್ಲಿ ನಂಬರ್ 1 ಆಗಿ ನೀವು ಕಾವಡಿ ಉತ್ಸವವನ್ನು ಮಾಡ್ತಾ ಇದ್ದೀರಿ ಅಂದರೆ ನೀವೆಲ್ಲರ ಹುಮ್ಮಸ್ಸ, ಒಂದು ಭಕ್ತಿ ಎಲ್ಲರಿಂದ ನೀವು ಮಾಡ್ತಾ ಇದ್ದೀರಿ. ಇದೇ ದಿನಗಳ ಮುಂದಿನ ದಿನಗಳು ಇದೇ ಥರ ನೀವು ಮುಂದುವರ್ಸ್ಕೋಬೇಕು. ಆ ದೇವರ ನಿಮ್ಮ ಆಶೀರ್ವಾದ ನಿಮ್ಮ ಮೇಲಿರಬೇಕು. ಆ ದೇವರ ಒಳ್ಳೆಯ ಆಶೀರ್ವಾದದಿಂದ ಒಳ್ಳೆ ಮಳೆ ಬೀಳಲಿ, ಒಳ್ಳೆ ಬೆಳೆ ಆಗಲಿ, ಒಳ್ಳೆ ರೇಟ್ ಸಿಕ್ಕಲಿ ರೈತರಿಗೆ. ಒಳ್ಳೆ ಬೆಳೆ ಆದಾಗ ರೈತರು ಚೆನ್ನಾಗಿರ್ತಾರೆ. ರೈತರೆಲ್ಲ ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತಾರೆ. ಹೊಟ್ಟೆ ತುಂಬ ರೈತರಿಗೆ ನಮ್ಗೆ ಅನ್ನ ಕೊಡೋದು, ಅಂತ ರೈತರು ಚೆನ್ನಾಗಿರ್ಬೇಕು, ಅಂತ ರೈತರು ನಮ್ಗೆ ನಮ್ಮ ಕೈಯಲ್ಲಿ ಇರ್ಬೇಕು, ನಾವು ಜೊತೆಯಲ್ಲಿ ಇರಬೇಕು ಅಂತವ್ರನ್ನ ನೋಡಿ ಇವತ್ತು ಈ ಕಾರ್ಯಕ್ರಮಕ್ಕೆ ಮುಷ್ಟೂರು ಮತ್ತು ಮುದಗಿರಿ ಮತ್ತು ಗಡ್ಡೂರು ಪಂಚಾಯತಿಯ ಅಧ್ಯಕ್ಷರಾದ ರಾಜು ಅವರು ಮತ್ತು ಸಂಪತ್ ಅವರು ಮತ್ತು ಎಲ್ಲ ನಮ್ಮ ಇದು MNS Narayana ಮಂಡಿ ಮಾಲೀಕರು ಮತ್ತು SM2 ಮಂಡಿ ಮಾಲೀಕರಾದ ಮಂಜುನಾಥ್ ಶೆಟ್ಟಿ ಅವರು ಮತ್ತು ಗೌರೀಶ್ ಅವರು, ಒಡ್ಡಲ್ಲೆ ಗೌರೀಶ್ ಅವರು, ANR tomato ಮಂಡಿ ಮಾಲೀಕರು ಮತ್ತು ಅನೇಕ ನಾಯಕರು ಮತ್ತು ಗ್ರಾಮಸ್ಥರು, ಯುವಕರು, ಹಿರಿಯರು ಮತ್ತು ಎಲ್ಲರೂ ಒಂದು ಇವತ್ತು ಈ ಪೂಜೆ ಕಾರ್ಯಕ್ರಮಕ್ಕೆ ಕರೆಸಿ ನಮ್ಗೆ ಅಷ್ಟು ಮಾತ್ರ ಒಂದು ದೇವರ ದರ್ಶನ ಅಲ್ಲಿ ಆಶೀರ್ವಾದ ಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ ನಮಸ್ಕಾರ ಆಯಿತು. ಅದಕ್ಕೆ ಅದೇ ರೀತಿ ಅದೇ ಇವತ್ತು ಒಂದು ಆರ್ಕೆಸ್ಟ್ರಾ ಆಗಲಿ, ಒಂದು ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತ ಹೇಳಿದ್ದೀನಿ. ಅವ್ರು ಕೇಳಿದೊಂದೇ, ನಾನು ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ಸಂಪತ್ತು ಅವ್ರ ಜೊತೆ ಮತ್ತು ಈಶ್ವರ್ ಎಲ್ಲರೂ ಬಂದು ನೆನ್ನೆ ಕೂಡ ಬಂದು ಕೇಳಿದ್ರು, ಹಿಂಗೆ ಆರ್ಕೆಸ್ಟ್ರಾ ಅಂತ ವರ್ಷ ವರ್ಷ ಹಾಕ್ತೀನಪ್ಪ, ಹಾಕ್ತೀನಿ, ನೀವು ಹಾಕ್ರಿ ಮಾಡ್ರಿ ಅಂತ ಹೇಳಿದ್ವಿ. ಅದೇ ರೀತಿ ನಾವು ದೇವಸ್ಥಾನ ಆಗಲಿ, ಒಂದು ಯಾವುದೇ ಒಂದು ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಕೆಲಸಗಳಿಗೆ ನನ್ನ ಕೈಯಲ್ಲಾದಷ್ಟು ನಿಮ್ಮ ಜೊತೆಯಲ್ಲಿದ್ದು ನಾನು ಯಾವತ್ತೂ ನಿಮ್ಮ ಜೊತೆಯಲ್ಲಿದ್ದು ಮಾಡ್ತೀನಿ. ಅದೇ ಇವತ್ತು ಕರೆಸಿದ್ದಕ್ಕೆ ನೀವು ಎಲ್ಲರೂ ನನಗೆ ಒಂದು ದೇವರ ದರ್ಶನ ಮಾಡ್ಕೊಟ್ಟಿದ್ದ ಸುಬ್ರಹ್ಮಣ್ಯ ದೇವಸ್ಥಾನ ಎಲ್ರಿಗೂ ಚೆನ್ನಾಗಿರ್ಬೇಕು, ತಾಲೂಕಿನಂತ ಎಲ್ಲರೂ ಚೆನ್ನಾಗಿರ್ಬೇಕು, ನಿಮ್ಮ ಊರಿನಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು, ಎಲ್ಲರೂ ಆರೋಗ್ಯ ಮುಖ್ಯ, ಆರೋಗ್ಯವಾಗಿರ್ಬೇಕಂತೇಳಿ ಈ ನಾಲ್ಕು ಮಾತು ಮಾತಾಡ್ಕೋಸ್ಕರ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.